ಮನುಷ್ಯ ನಾಗರಿಕನಾಗುತ್ತಾ ಹೋದಂತೆ ತಿನ್ನುವ ಅಭಿರುಚಿಯನ್ನು ಸದಭಿರುಚಿಯನ್ನಾಗಿ ಬಳಸಿಕೊಂಡಿದ್ದಾನೆ. ಅದಕ್ಕೆ ಇನ್ನೊಂದು ಸೇರ್ಪಡೆ ರಾಣಿಬೆನ್ನೂರಿನ ಮಿರ್ಚಿ. ಬನ್ನಿ, ಗರಿಗರಿಯಾದ ಮಿರ್ಚಿಯ ಸ್ವಾದವನ್ನು ನಾವು ಕೂಡ ಆಸ್ವಾದಿಸೋಣ.
ರಾಣೆಬೆನ್ನೂರಿನ ಸಂಜೆ ಎಂದರೆ ಅದು ಮಿರ್ಚಿ ಸಂಜೆ ಎಂದೇ ಖ್ಯಾತಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ನಾಲಿಗೆ ಚಪಲ ಅನನ್ಯವಾದುದು. ಮೆಣಸಿನಕಾಯಿ ಅಥವಾ ಮಿರ್ಚಿ ಎಂದೇ ಕರ್ನಾಟಕದ ಉತ್ತರ ಭಾಗಗಳಲ್ಲಿ ಪ್ರಖ್ಯಾತಿ. ವಿಶೇಷವಾಗಿ ರಾಣೆಬೆನ್ನೂರಿನಲ್ಲಿ ತಯಾರಿಸುವ ಮಿರ್ಚಿ ಉಳಿದೆಲ್ಲ ಪ್ರದೇಶಗಳಿಗಿಂತ ಸ್ವಾದಭರಿತವಾಗಿರುವುದೆಂದು ನುರಿತವರ ಅಭಿಪ್ರಾಯ. ಕಾರಣ ಇಲ್ಲಿ ಬೆಳೆಯುವ ಮೆಣಸಿನಕಾಯಿಯ ವಿಶೇಷ ಗುಣ. ಅದರ ಜೊತೆಗೆ ಕಡಲೆ ಹಿಟ್ಟಿನೊಂದಿಗೆ ಹುರಿದ ಜೀರಿಗೆ ಪುಡಿಯನ್ನು, ಜೊತೆಗೆ ಸ್ವಲ್ಪ ಹಸಿ ಎಣ್ಣೆಯನ್ನು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರಿನೊಂದಿಗೆ ಹದವಾಗಿ ಕಲಸಿದಾಗ ಹಿಟ್ಟು ಪಾಕಕ್ಕೆ ಸಿದ್ಧಗೊಳ್ಳುತ್ತದೆ. ಸುಮಾರು ನಲವತ್ತು ವರ್ಷಗಳಿಂದಲೂ ಇದನ್ನೇ ಕಾಯಕವನ್ನಾಗಿ ರೂಢಿಸಿಕೊಂಡಿರುವ ಇಲ್ಲಿನ ಮಿರ್ಚಿ ತಯಾರಕರ ಅನುಭವದಂತೆ ಇದೊಂದು ಕಲೆಯೇ ಸರಿ. ಹೀಗಾಗಿ ರಾಣೆಬೆನ್ನೂರಿನ ತುಂಬ ಗರಿಗರಿ ಮಿರ್ಚಿ ಒದಗಿಸುವ ಅಂಗಡಿಗಳ ಸಾಲು ಸಾಲೇ ನಮ್ಮ ಕಣ್ಣೆದುರು ತೆರೆದುಕೊಳ್ಳುತ್ತವೆ. ನಾಲಿಗೆಯ ತುದಿಗೆ ಉಪ್ಪಿನ ಸ್ವಾದದ ಪರಿಚಯವನ್ನು, ನಡು ನಾಲಿಗೆಗೆ ಖಾರದ ಅನುಭವವನ್ನು, ಹಲ್ಲು ದವಡೆಗಳಿಗೆ ಮೆದುವಾಗಿ ದೊರಕುವ ಮಿರ್ಚಿ ನಗರ ನಾಗರಿಕರ ಕಣ್ಣು ಕುಕ್ಕಿ ಅಣಕಿಸುವಂತಿದೆ.
ಸುಮಾರು ಐದು ಕೆ ಜಿಯಿಂದ ಎಂಟು ಕೆ ಜಿ ಮಟ್ಟ ಖಾಲಿ ಮಾಡ್ತೀವಿ ಸರ್.
ಅಂದ್ರೆ ಎಷ್ಟು ಮೆಣಸಿನಕಾಯಿ ಆಗ್ತಾವೆ ಅದರಲ್ಲಿ?
ಸುಮಾರು ಒಂದು ಐದುನೂರಿಂದ ಹಿಡಿದು ಆರುನೂರು ಗ್ರಾ ಮಿರ್ಚಿ ಮಟ್ಟ ಆಗ್ತದೆ ಸರ್.